ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ಈ ವಿಡಿಯೋ ಏನಂದರೆ, ಇವತ್ತು 29th Saturday, ಶನಿವಾರ. ಇವತ್ತು India versus South Africa World Cup final match ಇದೆ. ಸೊ ಅದಕ್ಕೋಸ್ಕರ ಇಂಡಿಯಾಗೆ ಆಲ್ the best ಹೇಳೋಣ ಅಂತ ಈ ವಿಡಿಯೋ ಮೂಲಕ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಇವತ್ತು ಪ್ಲೇಯರ್ ಆಫ್ the match ನಮ್ಮ ಇಂಡಿಯಾ ಕಡೆ ಯಾರಾಗ್ಬೋದು ಕಮೆಂಟ್ ಮೂಲಕ ತಿಳಿಸಿ. ನನಗೆ ಯಾಕೋ ಮೋಸ್ಟ್ಲಿ ಇವತ್ತು ವಿರಾಟ್ ಕೊಹ್ಲಿ ಅವರು ಫೈರ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಅವ್ರು ಇಂಥ ಬಿಗ್ ಮ್ಯಾಚಲ್ಲೇ ಫೈರ್ ಆಗೋದು. ಸೊ ಇವತ್ತು ಅವರಿಂದ 50 ಅಬೌವ್ ರನ್ಸ್ ಬರ್ಬೋದು ಅಂತ ಎಲ್ಲ ಅಭಿಮಾನಿಗಳು ವೇಟ್ ಮಾಡ್ತಾ ಇರ್ತಾರೆ. ಅವರು ಫಾರ್ಮಿಗೆ ಬರಲಿ ಅಂತ ಎಲ್ಲರೂ ದೇವ್ರಿಗೆ ಬೇಡ್ಕೊತಿರ್ತಾರೆ. ಹಾಗೆ ರೋಹಿತ್ ಶರ್ಮಾ ಬಿಡಿ, ಕ್ಯಾಪ್ಟನ್ನು ಮಸ್ತ್ ಆಡ್ತಿದ್ದಾರೆ. ಹಾರ್ದಿಕ್ ಪಾಂಡ್ಯ ಸೂಪರಾಗಿ ಆಡ್ತಾಯಿದ್ದಾರೆ. ಆ್ಯಂಡ್ ನೆಕ್ಸ್ಟು ರಿಷಬ್ ಪಂತು ಅವರು ಅಷ್ಟೇ ಮಸ್ತಾಗಿ ಆಡ್ತಾಯಿದ್ದಾರೆ. ಆ್ಯಂಡ್ ದೂಬೆ ಒಂದು ಮ್ಯಾಚ್ ಹೊಡಿತಾರೆ, ಒಂದು ಮ್ಯಾಚ್ ಹೊಡೆಯಲ್ಲ. ಸೊ ದೂಬೆ ಅವರಿಂದ ಇವತ್ತು ಎಕ್ಸ್ಪೆಕ್ಟೇಷನ್ ಇದೆ. ಬೇಗ ಏನಾದರೂ ವಿಕೆಟ್ಸ್ ಬಿತ್ತು ಅಂದರೆ ದೂಬೆ ಅವರು ಸ್ಪಿನ್ನರ್ಸ್ ವಿರುದ್ಧ ಫೈರ್ ಆಗೇ ಆಗಬೇಕು, ಆಗಲೇಬೇಕು. ಯಾಕಂದರೆ ಇದು do or die ಮುಗೀತು. ಇಷ್ಟು ದಿನ ಗೆದ್ಕೊಂಬಂದಿರೋದೇನೂ ಅಲ್ಲ, ಇವತ್ತಿದೆ ನೋಡಿ, ಬಿಟ್ಕೊಡೋ ಸೀನೇ ಇಲ್ಲ. ಈ ಸಲ ಕಪ್ಪು ನಮ್ಮದೇ. ಒಂದೊಂದು ಟೀಮು ನಮ್ಮೂರು ಒಂದೊಂದು ಸರಿ ಎಲ್ಲ ಮ್ಯಾಚು ಗೆದ್ಕೊಂಬರ್ತಾರೆ, ಫೈನಲಲ್ಲಿ ಸೋತೋಗ್ಬಿಡ್ತಾರೆ. ಹಾಗೆ ಸೌತ್ ಆಫ್ರಿಕಾದವರು ಹಾಗೆ ಇರೋದು. ಸೊ ಈ ಸಲ ನಮ್ಮ ಇಂಡಿಯಾದವರು ಫೈನಲ್ ಹೊಡಿತಾರೆ, ಮನೆಗೆ ಕಪ್ ತೊಗೊಂಡು ಬರ್ತಾರೆ ಅಂತ ಹೇಳೋಕ್ಕೆ ನಾನು ಆಶಿಸ್ತೀನಿ. ಆ್ಯಂಡ್ ಇವತ್ತು the king VK Virat Kohli boss, ಇವ್ರು ಪಕ್ಕ 50 ಹೊಡೆದೇ ಹೊಡಿತಾರೆ, ಹಾಫ್ ಸೆಂಚುರಿ ಮಾಡೇ ಮಾಡ್ತಾರೆ. ಇವರಿಗೆ ಪಕ್ಕ ಇವತ್ತು ಸಾಥಾಗೋದು ನಮ್ಮ ಸೂರ್ಯ ಸ್ಕೈ. ಸೂರ್ಯ ಇವತ್ತು ಮಸ್ತ್ ಶಾಟ್ಸ್ ನೋಡ್ಬೋದು. ಸ್ಪಿನ್ನರ್ಸಿಗೆ ಸ್ವೀಪು ಸಖತ್ತಾಗಿ ಹೊಡಿತಾರೆ. ಸೂರ್ಯ ಆ್ಯಂಡ್ ವಿರಾಟ್ ಕೊಹ್ಲಿ ಇವತ್ತು ಫೈರ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ರೋಹಿತ್ ಶರ್ಮಾ ಅವ್ರು ಲಿಮಿಟೆಡ್ ಬಾಲ್ಸ್ ಆಡಿದ್ರು ಅವ್ರ ಕೆಲಸ ಅವ್ರು ಮಾಡಿರ್ತಾರೆ. ಅವ್ರು ಹೇಗಂದರೆ 30 ಬಾಲ್ಸ್ನ 80 ಹೊಡೆದ್ರು. ಮೊನ್ನೆ ಹೊಡೆದ್ರಲ್ಲ ಯಾವ ಮ್ಯಾಚಲ್ಲಿ ಆಸ್ಟ್ರೇಲಿಯಾ ಮೇಲೆ 42 ಬಾಲ್ಸ್ ಏನೋ 90 ರನ್ಸ್ ಹೊಡೆದ್ರು. ಆ ಥರ ಒಂದು ಕ್ಯಾಮಿಯೋ ಮ್ಯಾಚ್ ಆಡಿಬಿಟ್ರೆ ಸಾಕು ಅವರು. ಕ್ಯಾಮಿಯೋ ಇನ್ನಿಂಗ್ಸ್ ಯಾವ ಥರ ಅಂದರೆ ಒಂದು 15 ಬಾಲ್ಸ್ ಆಡಿ 45 50 ಹೊಡೆದ್ಬಿಟ್ರೆ, 20 ಬಾಲ್ಸ್ 50 ಈ ಥರ ಏನಾದ್ರು ಹೊಡೆದು ಕೊಟ್ಬಿಟ್ರೆ ಓಪ್ನಿಂಗಲ್ಲೇ ನಮ್ಮವ್ರು ಆರಾಮಾಗಿ 200 ರೀಚ್ ಆಗ್ತಾರೆ. ಅದು ನಮ್ಮವ್ರು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ. ನಮ್ಮವ್ರು ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ ನಮ್ಮ ಬೂಮ್ ಬೂಮ್ ಬೂಮ್ರಾ ಅವ್ರೇನು ಬಿಡ್ರಿ, ಮಸ್ತ್ ಆಗ್ತಾರೆ. ಅವ್ರು ಯಾವಾಗ ಅವ್ರ ಕೈಯಲ್ಲಿ ರೋಹಿತ್ ಶರ್ಮಾ ಅವ್ರು ಬಾಲ್ ಕೊಡ್ತಾರೆ, ಪಕ್ಕಾ ವಿಕೆಟ್. ಯಾಕಂದರೆ ಅವ್ರ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಇದೆ. ಮತ್ತು ಕುಲ್ದೀಪ್ ಅಷ್ಟೇ ಸೂಪರಾಗಿ ಮಾಡ್ತಿದ್ದಾರೆ. ಆ್ಯಂಡ್ ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್. ನಮ್ಮದು ಬ್ಯಾಟಿಂಗು ಚೆನ್ನಾಗಿದೆ, ಬೌಲಿಂಗು ಚೆನ್ನಾಗಿದೆ ಆ್ಯಂಡ್ ಫೀಲ್ಡಿಂಗು ಮಸ್ತಾಗಿದೆ. ಕ್ಯಾಚಸ್ ಎಲ್ಲ ಯಾವುದು ಡ್ರಾಪ್ ಮಾಡ್ತಾಯಿಲ್ಲ ಈಗೀಗ. ಕ್ಯಾಚಸ್ ವಿನ್ ಮ್ಯಾಚಸ್, ಅದಕ್ಕೆ ಕ್ಯಾಚಸ್ ಎಲ್ಲ ಪಾಕೆಟಿಗೆ ಹಾಕೊಂಡ್ಬಿಡ್ತಿದ್ದಾರೆ. ಸೊ ಇವತ್ತು ಅದನ್ನೇ ಮೇಂಟೈನ್ ಮಾಡಿ ಸಿಂಪಲ್ ಕ್ರಿಕೆಟ್ ಆಡಿದ್ರೆ ಸಾಕು. ಏನೋ ಹೊಡಿತೀನಿ ಅಂತ ಶಾಟ್ಸ್ ಟ್ರೈ ಮಾಡಿಬಿಟ್ರೆ ವಿಕೆಟ್ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಅದು ನಾವು ನೋಡ್ದಂಗೆ ಹೈ ಸ್ಕೋರ್ ಮ್ಯಾಚ್ ಯಾವುದೂ ಆಗೇ ಇಲ್ಲ. ತುಂಬ ಅಂದರೆ ನಮಗೆ IPL ನೋಡ್ಬಿಟ್ಟು ಇದನ್ನು ನೋಡ್ತಾಯಿದ್ದೀವಿ, ಸಖತ್ ಬೋರ್ ಆಗ್ತಿದೆ. ಇದು ಮುಗ್ದಿದ್ದೇ ಗೊತ್ತಾಗಿಲ್ಲ ಈ ಸರಿ ವರ್ಲ್ಡ್ ಕಪ್ಪು. ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಯಾರಿಗೂ. ಯಾಕಂದರೆ ಎಲ್ಲ 120, 80, 80 ಹೊಡೆದ್ರು ತಿಣ್ಕಾಡ್ತವ್ರೆ ಹೊಡೆಯೋಕ್ಕೆ. ಸೊ ಅಂತೂ ಇಂತೂ ಇವತ್ತು ವರ್ಲ್ಡ್ ಕಪ್ಪಿಗೆ ತೆರೆ ಬೀಳುತ್ತೆ. ಇವತ್ತು ನಮ್ಮವರು ಕಪ್ ಎತ್ತುತ್ತಾರೆ. ಸೊ ಕಪ್ ಎತ್ತಿದ್ದಕ್ಕೆ ಮೆರವಣಿಗೆ ಎಲ್ಲ ಇರುತ್ತಾ ಏನು ನೋಡ್ಬೇಕು ಈ ಸರಿ. ಒಂದು ಸರಿ 2007ರಲ್ಲಿ ಧೋನಿ ಅವ್ರು ಕಪ್ ಎತ್ಕೊಂಬಂದಿದ್ರು ಸೌತ್ ಆಫ್ರಿಕಾಕ್ಕೆ ಹೋಗಿ. ಈ ಸಲ ರೋಹಿತ್ ಶರ್ಮಾ ಹೋಗಿ ವೆಸ್ಟ್ ಇಂಡೀಸ್ USAಲಿ ಕಪ್ ಎತ್ಕೊಂಬರ್ತಾರೆ. ಅದನ್ನು ನಾವೆಲ್ಲ ಸಂಭ್ರಮಿಸೋಣ ಅಷ್ಟೇ. ಈ ಸಲ ಕಪ್ ನಮ್ಮದೇ. ಸೊ ಯಾರ್ಯಾರು ಈ ವಿಡಿಯೋ ನೋಡಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡ್ತಾ ಇರ್ತಾರೆ, 2K 3K views ಎಲ್ಲ ಹೋಗಿರುತ್ತೆ, 10K ತನಕ ವ್ಯೂಸ್ ಹೋಗಿರುತ್ತೆ, ಬಟ್ ಸಬ್ಸ್ಕ್ರೈಬರ್ಸ್ ಆಗೇ ಇರೋಲ್ಲ, ಬರೀ ನೋಡ್ಬಿಟ್ಟು ಆಗೇ ಬಿಟ್ಟಿರ್ತಾರೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thank you.